ನಮಸ್ತೆ, ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ದೇವರ ಅನುಗ್ರಹ ಹೇಗೆ ಸಿಗುತ್ತದೆ ಅಂತ. ಎಷ್ಟು ಜನಕ್ಕೆ ದೇವರ ಅನುಗ್ರಹ ಬೇಕು ಅಂದ್ರೆ ಎಲ್ಲರೂ ಖಂಡಿತವಾಗಿ ದೇವರ ಅನುಗ್ರಹವನ್ನು ಬಯಸ್ತೀವಿ. ಆದ್ರೆ ದೇವರ ಅನುಗ್ರಹ ಯಾರಿಗೆ ಸಿಗುತ್ತೆ ಅಂತ ಕೇಳಿದ್ರೆ ತುಂಬಾ ಸಾರಿ ಏನ್ ಅನ್ಸುತ್ತೆ ಅಂದ್ರೆ ಬಹುಶಃ ಅವ್ರಿಗೆ ಸಿಗ್ಬಹುದು, ಬಹುಶಃ ಇವ್ರಿಗೆ ಸಿಗ್ಬಹುದು. ಹೀಗಿದ್ರೆ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ಲಿಕ್ಕೆ ಏನೆಲ್ಲ ಕ್ವಾಲಿಟೀಸ್ ಬೇಕು ಅಂತ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡ್ತೀರಾ? ನಿಮ್ ಪ್ರಕಾರ ದೇವರ ಅನುಗ್ರಹಕ್ಕೆ ಪಾತ್ರರಾಗ್ಲಿಕ್ಕೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು ಅಂತ ನಾನು ಕೆಲವೊಂದು ಲೀಸ್ಟ್ ಕೊಡ್ತಾ ಹೋಗ್ತೀನಿ. ಇದರಲ್ಲಿ ನಿಮ್ಗೆ ಬಹಳಷ್ಟು ಸರಿ ಅಂತ ಅನ್ಸ್ಬಹುದು. ದೇವರ ಅನುಗ್ರಹಕ್ಕೆ ಪಾತ್ರರಾಗ್ಲಿಕ್ಕೆ ಸತ್ಯವಂತರಾಗಿರ್ಬೇಕು, ಆಮೇಲೆ ಎಲ್ಲರ ಬಗ್ಗೆ ಕರುಣೆಯಿಂದ ನಡ್ಕೊಳ್ಬೇಕು, ಆಮೇಲೆ ಮೋಸ ಮಾಡಬಾರ್ದು, ಅಂದ್ರೆ ನ್ಯಾಯ ನೀತಿ ಧರ್ಮದಿಂದ ಜೀವನ ಮಾಡ್ಬೇಕು ಅಂತವರಿಗೆಲ್ಲ ದೇವರು ಕರುಣೆ ತೋರಿಸ್ತಾನೆ ಅಂತ. ಇಂಥದ್ದು ದೊಡ್ಡ ಲೀಸ್ಟ್ ಕೊಡ್ಬಹುದು ಅಲ್ವಾ? ಎಷ್ಟು ಜನಕ್ಕೆ ಇದು ಸರಿ ಅಂತ ಅನ್ಸುತ್ತೆ? ಎಸ್, ದೇವರ ಅನುಗ್ರಹ ಆಗ್ಬೇಕು ಅಂದ್ರೆ ಇದೆಲ್ಲ ಇರ್ಬೇಕು ಅಂತ. ಆದ್ರೆ ವಾಸ್ತವಿಕವಾಗಿ ನಾವು ನೋಡಿದ್ರೆ ಇದೆಲ್ಲ ಬೇಕಾದಷ್ಟು ಇದ್ದವರು ಕೂಡ ದೇವರ ಅನುಗ್ರಹಕ್ಕೆ ಪಾತ್ರರಾಗದೇ ಇದ್ದವರನ್ನು ನಾವು ತುಂಬಾ ಜನ ನೋಡ್ತೀವಿ. ಅಂದ್ರೆ ಅವ್ರ ಜೀವನದಲ್ಲೂ ಬೇಕಾದಷ್ಟು ಕಷ್ಟ ನಷ್ಟಗಳು ಬಂದಿರತ್ತೆ ಅಂತ. ನನ್ ಪ್ರಕಾರ ದೇವರ ಅನುಗ್ರಹ ಇದೆಯಲ್ಲ, ಅದಕ್ಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರೋದಿಲ್ಲ ಅಂತ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದ್ರೆ ಅದು ದೇವರ ಅನುಗ್ರಹ ಆಗಕ್ ಆಗೋದಿಲ್ಲ. ದೇವರು ನಮ್ ತರಾನೇ ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕೋದಾದ್ರೆ ದೇವರಿಗೇನು ವಿಶೇಷತೆ ಇರೋದಿಲ್ಲ ಅಲ್ವಾ? ತಾಯಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕ್ತಾಳೆ, ಆದ್ರೆ ಸ್ವಲ್ಪ ಹೊತ್ತಷ್ಟೇ. ಆಮೇಲೂ ಮಗು ಜೋರಾಗಿ ಅಳ್ಳಕ್ ಶುರು ಮಾಡಿದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲ ರಿಲೀಸ್ ಆಗ್ಬಿಡುತ್ತೆ, ಐಸ್ ಕ್ರೀಮ್ ಕೊಡ್ಸೇ ಬಿಡ್ತಾಳೆ. ಈ ತರ ಅಮ್ಮಂದಿರನ್ನ ನೀವು ಎಷ್ಟ್ ಜನ ನೋಡಿಲ್ಲ? ನೋಡಿದೀರಿ ಅಲ್ವಾ? ಅಂದ್ರೆ ಏನು ಅಂದ್ರೆ ದೇವರು ನಿಜವಾಗಿ ಅನುಗ್ರಹ ಮಾಡೋದು ನಮ್ಮ ಕ್ವಾಲಿಟಿ ಮೇಲಲ್ಲ. ದೇವರ ಅನುಗ್ರಹಕ್ಕೆ ಅತಿ ಮುಖ್ಯವಾಗಿ ಯಾರಿಗೆ ಅನುಗ್ರಹವಾಗತ್ತೆ ಅಂತಂದ್ರೆ ಯಾರು ದೇವರನ್ನ ಪೂರ್ತಿಯಾಗಿ ಮುಗ್ಧವಾಗಿ, ಅಂದ್ರೆ ಇನ್ನೋಸೆಂಟ್ ಆಗಿ, ಯಾವ ತರ್ಕನೇ ಇಲ್ಲದೆ, ಯಾವ ಒಂದು ಸ್ವಲ್ಪನೂ ಹಾಗೋ ಹೀಗೋ ಅದೆಲ್ಲ ಏನೂ ತರ್ಕನೇ ಇಲ್ಲದೆ ಯಾರು ಪೂರ್ತಿ ಅರ್ಪಣೆ ಮಾಡ್ಕೊಂಡು ಬಿಡ್ತಾರಲ್ಲ, ಲಾಜಿಕ್ ಅನ್ನ ಅತೀತವಾಗಿ ತರ್ಕವನ್ನ ಮೀರಿ ದೇವರಿಗೆ ಶರಣಾಗಿ ಬಿಡ್ತಾರಲ್ಲ, ಅವ್ರಿಗೆಲ್ರಿಗೂ ದೇವರ ಅನುಗ್ರಹ ಆಗತ್ತೆ ಅಂತ ನನ್ಗನ್ಸೋದು ಹಾಗೆ. ಯಾಕೆಂದ್ರೆ ಇದಕ್ಕೆ ಬೇಕಾದಷ್ಟು ಇನ್ಸಿಡೆಂಟ್ಗಳು ಕೂಡ ಸಿಗುತ್ತೆ ನಮ್ಗೆ ಮಹಾತ್ಮರ ಜೀವನದಲ್ಲಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಪರೀಕ್ಷೆಯಲ್ಲಿ ಒಂದು ಎಕ್ಸಾಮ್ ಇದೆ ಅಂತ ಇಟ್ಕೊಳ್ಳಿ. ಆ ಎಕ್ಸಾಮ್ ಅಲ್ಲಿ ಎಕ್ಸಾಮಿಗೆ ಏನು ಪ್ರಶ್ನೆಗಳು ಬರುತ್ತೆ ಅದನ್ನೆಲ್ಲ ಮುಂಚಿತವಾಗಿ ತಿಳ್ಕೊಂಡು ಅದಷ್ಟೇ ಪ್ರಶ್ನೆಗೆ ಚೆನ್ನಾಗಿ ಅಧ್ಯಯನ ಮಾಡಿ ಹೋಗಿ ಪಾಸ್ ಆದ್ರೆ ಅದು ನ್ಯಾಯನೋ ಅನ್ಯಾಯನೋ ಅಂತ ಕೇಳಿದ್ರೆ ಖಂಡಿತ ಅದು ಅನ್ಯಾಯ ಅಲ್ವಾ? <laughs> ಏನು ಗೊತ್ತಿಲ್ಲ, ಪ್ರಶ್ನೆ ಪತ್ರಿಕೆ ಗೊತ್ತಾಗ್ಬಿಟ್ಟಿದೆ ಅಷ್ಟೇ ಅಂತ. ಇದು ಪರಮಹಂಸ ಯೋಗಾನಂದರ ಲೈಫ್ ಅಲ್ಲಿ ನಡೀತಿದು, ಪರೋಕ್ಷವಾಗಿ ನಡೀತು. ಇದು ಗೊತ್ತಾ ನಿಮ್ಗೆ? ಅಂದ್ರೆ ದೇವರು ಯಾರಿಗ್ ಬೇಕಾದ್ರೂ ಅನುಗ್ರಹ ಮಾಡ್ತಾನೆ, ಅಥವಾ ದೇವರು ನಿಜವಾಗ್ಲೂ ಮುಗ್ಧವಾಗಿ ನಂಬುವುದಕ್ಕೆ ಅನುಗ್ರಹ ಮಾಡ್ತಾನೆ ಅನ್ನೋದಕ್ಕೆ ಇದು ಒಂದು ಸಣ್ಣ ನಿದರ್ಶನ ಅಷ್ಟೇ. ಅವರಿಗೆ BA exam ಹತ್ರ ಬಂದ್ಬಿಟ್ಟಿದೆ, ವರ್ಷ ಎಲ್ಲ ಓದೇ ಇಲ್ಲ ಅವರು. ಅದಕ್ಕೆ ಅವರಿಗೆ ದೇವರಿಗೆ ಶರಣಾಗಿ ಬೇಕಾಗಿ ಬಂತು. ಎಲ್ಲದಕ್ಕೂ ದೇವ್ರ ನೆಚ್ಕೊಂಡಿದ್ದೀನಿ ನಾನು, ಇವಾಗ್ಲೂ ದೇವರೇ ನನಗೆ ಪಾರಗಾಣಿಸಬೇಕು ಅಂತ ಹೇಳಿ ಅವ್ರು ಏನು ಓದೋದಕ್ಕೆ ನೋಡಿದ್ರೆ, ಆ ಪುಸ್ತಕಗಳನ್ನೆಲ್ಲ ತೆಗೆದು ನೋಡಿದ್ರೆ ಏನು ತಲೆಗೆ ಹೋಗ್ಲಿಲ್ಲ, ಇದು ಬಲೆ ಕಷ್ಟದ್ದು ಅಂತ ಸುಮ್ಮನಾಗ್ಬಿಟ್ರು. ಆದ್ರೆ ಒಂದ್ ದಿವಸ ಒಂದು ಪುಸ್ತಕ ಓದ್ತಾ ಇದ್ದಾಗ ಆ ಪುಸ್ತಕದಲ್ಲಿ ಒಂದು ಬರ್ದಿತ್ತು. ಅವರು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಮಾಡ್ಲಿಕ್ಕೆ ಬರ್ತಿರುವಂತಹ ಪುಸ್ತಕ ಅದು. ಆ ಪುಸ್ತಕದಲ್ಲಿ ಏನಿತ್ತು ಅಂದ್ರೆ, ಪ್ರಪಂಚದಲ್ಲಿ ದೇವರ ಅನುಗ್ರಹದಿಂದ ಎಂತಹ ಅದ್ಭುತ ಬೇಕಾದ್ರೂ ನಡಿಬಹುದು, ಆದ್ರೆ ಓದದೆ ಪರೀಕ್ಷೆಯಲ್ಲಿ ಪಾಸ್ ಆಗೋದು ಮಾತ್ರ ನಡೆಯೋದಿಲ್ಲ ಅಂತ ಬರ್ದಿದ್ರು. ಅಂದ್ರೆ ಏನು, ನೀನು ಓದಲೇಬೇಕು, ಓದಿದ್ರೆ ಮಾತ್ರ ನೀನು ಪಾಸ್ ಆಗ್ಲಿಕ್ಕೆ ಸಾಧ್ಯ ಅಂದ್ರೆ ಅಷ್ಟು. ಆ ವಾಕ್ಯ ನೋಡಿದ್ಮೇಲೆ ಆ ಪುಸ್ತಕ ಮುಚ್ಚಿದ್ರಂತವ್ರು. ಓಹೋ, ಹಾಗಾದ್ರೆ ಇವರಿಗೆ ದೇವ್ರ ಮೇಲೆ ವಿಶ್ವಾಸ ಇಲ್ಲ ಅಂತ ಆಯ್ತು ಅಂತ ಅವರ ಸ್ಕೂಲಲ್ಲಿ ಓದ್ತಾ ಇದ್ದ ಒಬ್ಬ ಅವರ ಅತ್ಯಂತ ಸ್ಕೂಲಿನ ಅವ್ರ ಕ್ಲಾಸಿನ ಟಾಪರ್, ಅವನು ತುಂಬಾ ಬುದ್ಧಿವಂತ, ಅವನಾಗೇನೇನೆ ಇವರನ್ನ ಮಾತಾಡ್ಸ್ಬಿಟ್ಟು, ನೀನೇನು ಓದ್ಕೊಂಡೇ ಇಲ್ಲ ಅಂತ ಕಾಣುತ್ತಲ್ವಾ, ನಿನಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅನ್ನೋದು ನನಗೆ ಇಷ್ಟ, ಬಾ ನಮ್ಮ ಮನೆಗೆ ಅಂತ 3-4-5 ದಿವಸ ಕರೆಸ್ಕೊಂಡು ಇಂತಿಂತ ಸಬ್ಜೆಕ್ಟ್ ಅಲ್ಲಿ ಇಂತಿಂತದ್ದು ಪಾಠಗಳು ಪ್ರಶ್ನೆಗಳು ಬರೋ ಸಾಧ್ಯತೆ ಇದೆ ಹಿಂದಿನ ವರ್ಷದ್ದು ಅದೆಲ್ಲ ನೋಡಿದ ಪ್ರಕಾರ ಇದಕ್ಕೆಲ್ಲ ಸ್ವಲ್ಪ ಪ್ರಿಪೇರ್ ಆಗು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಪ್ರಿಪೇರ್ ಮಾಡ್ಬಿಟ್ರು ಅವ್ರನ್ನ. ಇಂತಿಂತದ್ದೇ ಬರುತ್ತೆ ಅಂತ. ಇಡೀ ವರ್ಷದನ್ನ ಪ್ರಿಪೇರ್ ಆಗಕ್ಕಾಗೋದಿಲ್ಲ, ಆದ್ರೆ ಅವ್ನು ಹೇಳಿದ್ದನ್ನೆಲ್ಲ ಓ ದೇವರೇ ಹೇಳಿದ್ದು ಅನ್ನೋ ತರ ಪ್ರಿಪೇರ್ ಆದ್ರು ಅವರು. ಆದ್ರೆ ಅನ್ಫಾರ್ಚುನೇಟ್ಲಿ ಸಂಸ್ಕೃತ ಮಾತ್ರ ಮರ್ತೋಗ್ಬಿತ್ತು. ಆ ಅವನಿಗೆ ಹೇಳ್ಕೊಟ್ಟವನಿಗೆ ಸಂಸ್ಕೃತದಲ್ಲೂ ಪ್ರಿಪೇರ್ ಮಾಡ್ಬೇಕು ಅನ್ನೋದು ಮರ್ತೋಗಿದೆ. ಸಡನ್ ಅಂತ ನೆನಪಾಯ್ತು, ಸಂಸ್ಕೃತದ ಕತೆ ಹೀಗಾಯ್ತಲ್ಲ ಅಂತ. ಆಮೇಲೆ ಒಂದ್ ದಿವ್ಸ ಅಲ್ಲಿ ದಾರಿ ಬದಲಿಸಿ ಹೋಗ್ತಾ ಇದ್ದಾಗ, ರೆಗ್ಯುಲರ್ ಹೋಗೋ ದಾರಿ ಬಿಟ್ಟು ಬೇರೆ ದಾರಿಲಿ ಹೋಗೋಣ ಅಂತ ಅನ್ನಿಸ್ತು. ಬೇರೆ ದಾರಿಲಿ ಹೋದಾಗ ಅಲ್ಲೊಂದ್ ಪದೆಯಲ್ಲಿ ಒಂದಿಷ್ಟು ಪೇಪರ್ಗಳೆಲ್ಲ ಬಿದ್ದಿತ್ತು. ಇದೇ ಸಂಸ್ಕೃತದ ಪೇಪರ್ಸ್, ಇದೇ ಕ್ವಶನ್ಸ್ ಎಲ್ಲ ಬರುತ್ತೆ ಅಂತ ಅನ್ನಿಸ್ತು. ಅದನ್ನೆಲ್ಲ ತಗೊಂಡೋಗಿ ಆ ಕೆಲವು ಶ್ಲೋಕಗಳು ಅದೆಲ್ಲ ಇದ್ವು, ಅದನ್ನೆಲ್ಲ ನೀಟಾಗಿ ಅಧ್ಯಯನ ಮಾಡಿದ್ರು. ಆಶ್ಚರ್ಯ ಅನ್ನುವ ಹಾಗೆ ಸಂಸ್ಕೃತದಲ್ಲಿ ಅದೇ ಬಂತು. ಅಂದ್ರೆ ಅವತ್ತು ಆ ಪುಸ್ತಕ ಆ ಪೇಪರ್ ಸಿಗದೆ ಇದ್ರೆ ಅವ್ರು ಫೇಲ್ ಆಗ್ತಾ ಇದ್ರು. ಅವರಿಗೆ ತುಂಬಾ ಟಾಪರ್ ಆಗ್ಬೇಕಾಗಿದ್ದೇನು ಅಗತ್ಯ ಇರ್ಲಿಲ್ಲ, ಪಾಸ್ ಆಗಿ ಮರ್ಯಾದೆ ಉಳಿಸ್ಕೋಬೇಕಾಗಿತ್ತು ಅಷ್ಟೇ. ಯಾಕಂದ್ರೆ ಅವ್ರ ಗುರುಗಳು ಹೇಳಿದ್ರು ನೀನ್ BA fail ಆಗೋ ಹಾಗಿಲ್ಲ ಅಂತ. ಮನೆಯವರೆಲ್ಲ ಹೇಗೂ ನಿರೀಕ್ಷೆ ಮಾಡ್ತಾನೆ ಇದ್ರು. ಅವರಿಗೆ ಪಾಸ್ ಆಗ್ಲಿಕ್ಕೆ ಬೇಕಾಗಿರೋ ಮಾರ್ಕ್ಸ್ ಸಿಕ್ತು. ಇದು ನ್ಯಾಯದ ಪರೀಕ್ಷೆ, ನ್ಯಾಯದಲ್ಲಿ ನ್ಯಾಯಯುತವಾಗಿ ಪಾಸಾಗಿದ್ದ, ಅನ್ಯಾಯಯುತವಾಗಿ ಪಾಸಾಗಿದ್ದ? ಡೆಫಿನೆಟ್ಲಿ ಇದು ಅನ್ಯಾಯಯುತವಾಗಿ ಪಾಸಾಗಿದ್ದೆ ಅಲ್ವಾ? ಯಾಕೆ ಅಂದ್ರೆ ಇಲ್ಲಿ ಏನು ಎಲ್ಲ ಓದಿಲ್ಲ, ಆದ್ರೆ ದೇವ್ರ ಆತರ ಸಪೋರ್ಟ್ ಮಾಡ್ದ. ಇಂಥದ್ದು ಬೇಕಾದಷ್ಟು ಎಕ್ಸಾಂಪಲ್ಸ್ ಸಿಗುತ್ತೆ ಅಲ್ವಾ? ಬೇಡರ ಕಣ್ಣಪ್ಪನಿಗೆ ಏನು ಮೊಲ ಸಿಕ್ಕೋ ತರ ಮಾಡಿದ್ನಂತಲ್ಲ, ಮತ್ತೆ ಮೊಲದ ಜೀವ ಯಾರಿದ್ದು? ಅದು ಅನ್ಯಾಯ ಅಲ್ವಾ? ಇಂಥದ್ದು ದೇವರು ಬೇಕಾದಷ್ಟು ಸಾರಿ ನ್ಯಾಯ ಅನ್ಯಾಯ ಅದೆಲ್ಲ ನೋಡೋದಿಲ್ಲ. ನಾವು ತುಂಬಾ ಸಾರಿ ಏನಂತೀವಿ ಅಂದ್ರೆ, ನಾವೆಲ್ಲ ತಪ್ಪು ಮಾಡಿದೀವಿ, ಆದ್ರಿಂದ ದೇವರು ನಮ್ಗೆ ಪನಿಷ್ ಮಾಡ್ತಾನೆ ಅಂತ. ದೇವರು ಪನಿಷ್ಮೆಂಟ್ ಮಾಡೋದಕ್ಕೇನು ಕುತ್ಕೊಂಡಿರೋದಲ್ಲ ಅಲ್ಲಿಗೆ. ದೇವ್ರೇನಪ್ಪಾ ಅಂದ್ರೆ ಒಂದು ಪ್ರೇಮದ ಸ್ವರೂಪ, ಕರುಣೆಯ ಸ್ವರೂಪ ಅಂತ ಹೇಳ್ತಾರೆ. ಇದನ್ನು ಕೆಲವರು ದುರುಪಯೋಗ ಮಾಡ್ಕೊಳ್ತಾರೆ. ಅಂದ್ರೆ ಓಹೋ, ನಾನು ಏನ್ ಮಾಡಿದ್ರು ದೇವರು ನನಗೆ ಕಾಪಾಡ್ತಾನೆ ಅಂತ. ದುರುಪಯೋಗ ಮಾಡ್ಕೊಂಡ್ರು ಅವಶ್ಯಕತೆ ಬಂದ್ರೆ ದೇವರು ಅವರಿಗೂ ಕಾಪಾಡ್ತಾನೆ. Because ದೇವರ ಸ್ಥಿತಿ ಅಥವಾ ದೇವರು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅಥವಾ ದೇವರ ಅಸ್ತಿತ್ವ ಇದೆಯಲ್ಲ, ಅದು ಈ ಭೌತಿಕ ಪ್ರಪಂಚದ ಯಾವ ಮಿತಿಗಳಿಗೆ ಸಿಲುಕದೇ ಇರೋದಲ್ಲ. ಈ ನಮ್ ತರನೇ ಯೋಚನೆ ಮಾಡೋದಾದ್ರೆ ದೇವರು ಅಂತ ವಿಶೇಷವಾಗಿ ಯಾಕೆ ಯೋಚನೆ, ಯಾಕೆ ಒಂದು ಎಕ್ಸ್ಟ್ರಾ ಒಂದು ಎಂಟಿಟಿ ಬೇಕಾಗಿತ್ತು? ಬಿಯಾಂಡ್ ಅಂತ ಕರಿತೀವಿ, ಎಲ್ಲದಕ್ಕೆ ಅತೀತವಾಗಿದ್ದು. ಅಲ್ಲಿ ಏನು ಇಲ್ವೇ ಇಲ್ಲ ದೇವರ ಅಸ್ತಿತ್ವದಲ್ಲಿ, ಬರೀ ದೇವರು ಒಂದೇ ಇರೋದು. ದೇವರೊಂದೇ ಇರೋದು ಅಂದ್ರೆ ಪ್ರೇಮ ಒಂದೇ ಇರೋದು. ಇದೆಲ್ಲ ದೇವರ ದೃಷ್ಟಿಯಿಂದ ಒಂದು ಆಟ. ಈಗ ಏನ್ ನಡೀತಾ ಇದೆ ಇದೆಲ್ಲ ಒಂದು ಆಟ ಅಂತ ಹೇಳ್ತಾನೆ ದೇವರ ದೃಷ್ಟಿಯಲ್ಲಿ. ಆಟ ಅಂದ್ರೆ ಏನಪ್ಪಾ ಅಂದ್ರೆ, ಒಂದ್ ಸ್ವಲ್ಪ ಹೊತ್ತು ನ್ಯಾಯಯುತವಾಗಿ ಆಟ ಆಡ್ತಿರ್ತಾರೆ, ಒಂದ್ ಸ್ವಲ್ಪ ಹೊತ್ತು ಏ ಸಾಕಪ್ಪ ಇದು ಅಂತ ಬಿಟ್ಟು ಹೋಗ್ಬಿಡ್ತಾರೆ ಅಲ್ವಾ? ಆಟ ಆಡ್ತಾ ಇದ್ದೀವಿ, ಆಮೇಲೆ ಆಟ ಸಾಕು ಅಂತ ಹೇಳಿ ಎಲ್ಲ ಮುರಿದು ಓಡ್ಬಿಡ್ತಾರೆ ಮಕ್ಕಳು. ಹೀಗಿರಬೇಕು ಸಂಸಾರ ಅಂತಾರಲ್ಲ, ದೇವರ ಸ್ಥಿತಿ ಅನ್ನೋದು ಹಾಗೆ. ಇದು ಯಾಕೆ ನನಗೆ ಅನ್ನಿಸ್ತು ಅಂತಂದ್ರೆ ಶೇರ್ ಮಾಡ್ಬೇಕಂತ. ತುಂಬಾ ಸಾರಿ ನಮ್ಗೆ ಈ ತರದ್ ಇರುತ್ತಲ್ಲ, ಏನು ತುಂಬಾ ಸಾರಿ ಗಿಲ್ಟಿ ಫೀಲಿಂಗ್ ಇರುತ್ತೆ, ಅಥವಾ ನನಗೆ ದೇವರು ಸ್ವಲ್ಪ ದೂರ ಅಂತಿರುತ್ತೆ, ನಮ್ ಜೀವನ ಶೈಲಿ ದೇವ್ರಿಗೆ ಅಷ್ಟು ಹತ್ರ ಇಲ್ಲ ಅಂತ ಅನ್ನಿಸ್ತಿರುತ್ತೆ. ಕೆಲವೊಂದ್ ಸಾರಿ ನಾವೆಲ್ಲ ಏನೇನೋ ದೊಡ್ಡ ದೊಡ್ಡ ಪುಸ್ತಕಗಳು ಅದನ್ನೆಲ್ಲ ಓದಿದ್ರೆ ಓಹೋ ಹಾಗಾದ್ರೆ ನಾವಿನ್ನು ಎಷ್ಟೊಂದು ಸಾಧನೆ ಮಾಡ್ಬೇಕಾಗಿದೆ ಅಂತ ಅನ್ಸುತ್ತೆ ಅಲ್ವಾ? ಓ ಇದೆಲ್ಲ ನಮ್ಗೆಲ್ಲ ಆಗೋ ಅಂತದ್ದಲ್ಲ ಅಂತ ಅನ್ಸುತ್ತೆ. ಹಾಗೆಲ್ಲ ಏನಿಲ್ಲ ಆಕ್ಚುಲಿ. ಏನಂದ್ರೆ ಅಂದ್ರೆ ಭಗವಂತನ ದೃಷ್ಟಿಯಿಂದ ಇದೆಲ್ಲ ಸುಮ್ಮನೆ ಆಟ. ಸಾಧನೆ ಮಾಡಿಸ್ತಾನೆ, ಬೇಕಂದ್ರೆ ಸಾಧನೆ ಮಾಡುವವರನ್ನು ಪ್ರೀತಿ ಮಾಡ್ತಾನೆ, ಸಾಧನೆ ಮಾಡದೇ ಇದ್ದವರನ್ನು ಪ್ರೀತಿ ಮಾಡ್ತಾನೆ. ದೇವರಿಗೆ ಬೇಕಾಗಿದ್ದೇನಪ್ಪಾ ಅಂದ್ರೆ ನಮ್ಮ ಹೃದಯದಲ್ಲಿರುವ ಪ್ರೇಮ ಅಷ್ಟೇ ದೇವರಿಗೆ ಬೇಕಾಗಿದ್ದು. ಅದಕ್ಕೆ ಪವಾಡಗಳು, ಎಲ್ಲಿ ಪ್ರೇಮ ಇದೆಯಲ್ಲ ಅಲ್ಲೆಲ್ಲ ಪವಾಡಗಳು ನಡೆಯುತ್ತೆ. ಯಾರು ಪುರಂದರದಾಸರು, ಕನಕದಾಸರು, ರಾಘವೇಂದ್ರ ಸ್ವಾಮಿಗಳು ಅಂತವ್ರ ಜೀವನದಲ್ಲೆಲ್ಲ ದೊಡ್ಡ ದೊಡ್ಡ ಪವಾಡಗಳು ನಡೆದಿದೆ. ರಾಘವೇಂದ್ರ ಸ್ವಾಮಿಗಳು ಅವ್ರೇನೋ ಚಿಕ್ಕಂದಿನಿಂದ ಸಾಧನೆ ಮಾಡ್ತಾ ಇದ್ದ ಮಹಾತ್ಮರು ಅನ್ಕೋಬಹುದು. ಪುರಂದರದಾಸರೆಲ್ಲ ಶುದ್ಧ ಜಿಪುಣ್ರು ಅವರು, ಒಂದ್ ಮೊಮೆಂಟ್ ಅಲ್ಲಿ ಚೇಂಜ್ ಆದ್ರು ಅವರು ಅಲ್ವಾ? ಹೀಗೆ ಅಂದ್ರೆ ವಾಸ್ತವಿಕವಾಗಿ ಏನಪ್ಪಾ ಅಂದ್ರೆ ನಾವು ದೇವರಲ್ಲಿ ಪ್ರೀತಿಯನ್ನ ಬೆಳೆಸ್ಕೋಬೇಕು. ನಿರ್ವ್ಯಾಜವಾದ ಪ್ರೀತಿ ಅಂತಾರೆ ಅದಕ್ಕೆ. ನಿರ್ವ್ಯಾಜವಾದ ಅಂದ್ರೆ ಯಾವ ಕಂಡೀಷನ್ ಇಲ್ಲ.
ಹೀಗ್ ಮಾಡಿದ್ರೆ ಹಾಗ್ ಮಾಡಿದ್ರೆ ನಿನ್ನನ್ ಪ್ರೀತಿ ಮಾಡ್ತೀನಿ ಅಂತಲ್ಲ, ಒಟ್ಟು ದೇವರನ್ನ ಪ್ರೀತಿ ಮಾಡೋದೊಂದು ದೊಡ್ಡ ಸ್ಥಿತಿ ಅದು ಆಕ್ಚುಲಿ. ನಮ್ಗೆ ಅದು ಎಷ್ಟು, ಅದಕ್ಕೆ ಮುಗ್ಧತೆ ಅಂತ ಕರೆಯೋದು. ಮುಗ್ಧತೆ ಅಂದ್ರೆ ಏನಪ್ಪಾ ಅಂದ್ರೆ there is no logic, ಏನ್ ತರ್ಕ ಇಲ್ಲ ಅಲ್ಲಿ, ಏನೋ ಇದು ಸರಿನಾ ಇದು ತಪ್ಪ, ಒಳ್ಳೇದಾ ಕೆಟ್ಟಿದ್ದ ಎಲ್ಲ ಇಲ್ಲ. ಅಂದ್ರೆ ಅದೆಲ್ಲ ನಮಗೆ ಅನ್ಸುತ್ತೆ ಇದೆಲ್ಲ ಹೆಂಗೆ ಅಂತ, ಹೆಂಗ್ ಸಾಧ್ಯ ಅಂತ ಅನ್ಸುತ್ತೆ. ಬಟ್ ಮಹಾತ್ಮರಿಗೆ ಅದು ಸಾಧ್ಯ ಆಗುತ್ತೆ. ಅದಕ್ಕೆ ಅವಧೂತರು ಅಂತ ಕರೀತಾರೆ. ನಾವೆಲ್ಲರೂ ಅಲ್ಟಿಮೇಟ್ ಆಗಿ ಎಷ್ಟೋ ಜನ್ಮಗಳ ನಂತರ ಆದ್ರೂ ಸಾಧನೆ ಮಾಡ್ಬೇಕಾಗಿದ್ದು, ಹೋಗ್ಬೇಕಾಗಿದ್ದು ಆ ಭಗವಂತನ ಸ್ಥಿತಿಗೆ. ಆದ್ರಿಂದ ಭಗವಂತನನ್ನ ಈ ತರಹ ಪ್ರೀತಿ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ನಾಮಸ್ಮರಣೆಗೆ ವಿಶೇಷ ಮಹತ್ವ ಕೊಡ್ತಾರೆ. ಯಾಕೆಂದ್ರೆ ನಾಮಸ್ಮರಣೆ ಇದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ ನಮ್ಗೆ. ಏನ್ ಮಾಡ್ತಾ ಇದ್ರೂನು ಭಗವಂತನ ನಾಮಸ್ಮರಣೆ ಮನ್ಸಲ್ಲಿ ಇಟ್ಕೊಂಡ್ರೆ ಅದ್ ನಮ್ಗೆ ಭಗವಂತನ ಜೊತೆಗೆ ಪ್ರೀತಿಯನ್ನ ಹತ್ಸುತ್ತೆ. ಪರಮಹಂಸರು ಒಳ್ಳೇದೊಂದು ಕತೆ ಹೇಳ್ತಾ ಇದ್ರಂತೆ. ಏನಂದ್ರೆ, ಕೆಲ್ಸಕ್ಕೆ ಹೋಗಿರ್ತಾಳೆ ಕೆಲಸ ಮಾಡೋ ಹೆಂಗಸು ಬೇರೆಯವ್ರ ಮನೆಯಲ್ಲಿ ಪಾಪು ನೋಡ್ಕೊಳ್ಳೋದಕ್ಕೆ. ಬೇರೆ ಮನೆ ಪಾಪುನ ತುಂಬಾ ಮುದ್ದು ಮಾಡ್ತಾಳೆ, ಆದ್ರೆ ಅವಳ ಮನಸ್ಸೆಲ್ಲ ತನ್ನ ಮನೆಯಲ್ಲಿ ತನ್ನ ಪಾಪು ಬಿಟ್ಟು ಬಂದಿದ್ದಾಳ ಅದ್ರ ಮೇಲಿರುತ್ತೆ ಅಂತ. ಹೊರಗಡೆ ನೋಡೋದಕ್ಕೆ ಎಷ್ಟ್ ಬೇಕಷ್ಟು ಅಟೆನ್ಷನ್ ಕೊಡ್ತಾಳೆ ಅಲ್ಲಿ ಕೆಲಸ ಕಾರ್ಯಕ್ಕೆ, ಆದ್ರೆ ವಾಸ್ತವಿಕವಾಗಿ ಅವಳ ಗಮನ ಎಲ್ಲ ಇರೋದು ಮನೆಯಲ್ಲಿ ತನ್ನ ಪಾಪು ಮೇಲೆ ಅಂತ. ಹಾಗೆ ನಾವ್ ಏನೆಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರು, ಪ್ರಪಂಚದ ಅವಶ್ಯಕತೆಗಳಿಗೆ ಎಷ್ಟೆಲ್ಲ ರೆಸ್ಪಾಂಡ್ ಮಾಡ್ತಾ ಇದ್ರು, ಏನೆಲ್ಲ ಚಟುವಟಿಕೆಗಳಲ್ಲಿ ಇದ್ರೂ ಕೂಡ ಒಳಗಡೆ ಹೃದಯದಲ್ಲಿ ಭಗವಂತನ ಮೇಲೆ ಪ್ರೀತಿಯನ್ನ ಬೆಳೆಸ್ಕೊಳ್ತಾ ಹೋಗಬಹುದು ಅಂತ ಇದು ಮಹಾತ್ಮರು ಹೇಳಿದ ಮಾರ್ಗ. ಅದಕ್ಕೆ ದೇವರು ಕಷ್ಟ ಸಾಧ್ಯನಲ್ಲ, ದೇವರು ವಾಸ್ತವಿಕವಾಗಿ ಸುಲಭ. ಆದ್ರೆ ನಮ್ಗೆ ಮಾರ್ಗ ತಪ್ಪ ಹಿಡ್ಕೊಂಡ್ಬಿಟ್ಟಿರ್ತೀವಲ್ಲ, ಅದಕ್ಕೆ ಕಷ್ಟಪಡ್ತಾ ಹೋಗ್ತೀವಿ ತುಂಬಾ ತುಂಬಾ. ಹಾಗೆ ನನ್ಗನ್ಸೋದು ಅಂದ್ರೆ ಇದು ನಾನು ಮೊನ್ನೆ ಯಾವ್ದೋ ಒಂದು ವಿಷಯಕ್ಕೋಸ್ಕರ ಈ ಚರ್ಚೆ ಎಲ್ಲೋ ಬಂದಾಗ ನನ್ಗನ್ನಿಸ್ತು, ಇದು ಹೀಗಲ್ಲ, ದೇವ್ರು ಅಳತೆ ಮಾಡಿ ಕೊಡೋದಿಲ್ಲ ಅಂತ. ಇದೊಂದು ಜೋಕ್ ಗೊತ್ತಿರ್ಬೇಕು ನಿಮ್ಗೆ. ಒಬ್ಬ ನಾಸಿರುದ್ದೀನಿನ ಕತೆ ಅಂತ ಕಾಣ. ಅವನ ಮಂಗನ ನಾಸಿರುದ್ದೀನ ಮರ್ತೋಯ್ತು ನಮ್ಗೆ. ಇಬ್ರು ಜಗಳ ಮಾಡ್ಕೊಂತಾರೆ, ಇಬ್ರು ಬೆಕ್ಕುಗಳು ಜಗಳ ಮಾಡ್ಕೊಂತಾರೆ, ಅಥವಾ ಇಬ್ರು ಹುಡುಗರು ಜಗಳ ಮಾಡ್ಕೊಂತಾರೆ, ಇಬ್ರು ಮನುಷ್ಯರು ಜಗಳ ಮಾಡ್ಕೊಂತಾರೆ. ಆಮೇಲೆ ಒಬ್ಬ ನ್ಯಾಯ ಹೇಳುವವನ ಹತ್ರ ಬರ್ತಾರೆ. ಆ ನ್ಯಾಯ ಹೇಳುವವನು ನಾಸಿರುದ್ದೀನ್. ಅವ್ರೇನ್ ಜಗಳ ಅಂತಂದ್ರೆ ಬೆಣ್ಣೆ ಪಾಲ್ ಮಾಡ್ಕೋಬೇಕಾಗಿರುತ್ತೆ, ಅವ್ರು ಇಷ್ಟು ಬೆಣ್ಣೆ ಬಂದಿರುತ್ತೆ ಅವರಿಗೆ, ಆ ಬೆಣ್ಣೆ ಪಾಲ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಅವರು ಇದಕ್ಕೆ ಹಾಗಾದ್ರೆ ನಾವು ಅವ್ರು ಇಲ್ಲಿ ನಿಂಗ್ ಜಾಸ್ತಿ ಬಂತು ನಿಂಗ್ ಜಾಸ್ತಿ ಬಂತು ಅಂತ ಜಗಳ ಶುರುವಾಗುತ್ತೆ. ಹಂಗಾದ್ರೆ ಅಲ್ಲಿ ಹೋಗೋಣ, ಅವ್ರೊಬ್ರು ಒಳ್ಳೆ ನ್ಯಾಯ ಹೇಳ್ತಾರೆ, ಅಲ್ಲಿ ಹೋಗೋಣ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಅಲ್ಲಿ ಹೋಗ್ಬಿಟ್ಟು ನನ್ಗೆ ಇದನ್ನೆಲ್ಲ ಸ್ವಲ್ಪ ನ್ಯಾಯ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಕೇಳಿದ್ರು, ನಿಮ್ಗೆ ಯಾವ ನ್ಯಾಯ ಬೇಕು ಅಂತ. ಅಂದ್ರೆ ಮನುಷ್ಯರ ನ್ಯಾಯ ಬೇಕೋ, ದೇವ್ರ ನ್ಯಾಯ ಬೇಕೋ, ಅಥವಾ ನಾಸಿರುದ್ದೀನ್ ನ್ಯಾಯ ಬೇಕು ಅಂತ ಕೇಳಿದ್ರು ಅವರು. ನಾಸಿರುದ್ದೀನ್ ಏನಾದ್ರೂ ತಪ್ಪು ಮಾಡ್ಬಹುದು ಅಲ್ವಾ, ಅಥವಾ ಇನ್ನು ಇವ್ರು ಮೋಸ ಮಾಡ್ಬೋದು, ಯಾರು ಮನುಷ್ಯರು ಮೋಸ ಮಾಡ್ಬಹುದು. ಆದ್ರೆ ದೇವ್ರ ನ್ಯಾಯ ಮೋಸ ಆಗಕ್ಕಾಗಲ್ಲ ಅಲ್ವಾ? ಅದಕ್ಕೆ ಅವರು ದೇವ್ರ ನ್ಯಾಯ ಮಾಡಪ್ಪ ನಮ್ಗೆ ಅಂತ. ಅದಕ್ಕೆ ಆತ ಒಂದಿಷ್ಟು ದೊಡ್ಡ ಬೆಣ್ಣೆ ಮುದ್ದೆ ತೆಗೆದು ಒಬ್ಬನಿಗೆ ಕೊಟ್ಟ, ಇನ್ನೊಬ್ಬನಿಗೆ ಇಷ್ಟು ಸಣ್ಣ ಮುದ್ದೆ ಕೊಟ್ಟ. ಅಯ್ಯೋ, ಇದ್ಯಾವ ತರ ನ್ಯಾಯ ಇದು, ದೇವ್ರ ನ್ಯಾಯ ಅಂತಿರಲ್ಲ ಇದು, ಇದು ಅವ್ರಿಗಷ್ಟು ನಂಗಿಷ್ಟು, ಇದು ಬೇಡ ನಮ್ಗೆ, ದೇವ್ರ ನ್ಯಾಯ ಯಾಕೆ ಹೀಗೆ? ಅದಕ್ಕೆ ಅವ್ರು ಹೇಳಿದ್ರು, ದೇವ್ರ ನ್ಯಾಯ ಇರೋದು ಹಾಗೆಪ್ಪ, ಕೆಲವರಿಗೆ ಮಕ್ಕಳು ಬೇಡ ಬೇಡ ಅಂತಾರೆ, ಒಂದು ರಾಶಿ ಮಕ್ಕಳು ಹುಟ್ಟತಾನೇ ಇರ್ತಾರೆ. ಕೆಲವರು ಮಕ್ಕಳು ಬೇಕು ಬೇಕು ಅಂತಾರೆ, ಅವರಿಗೆ ಮಕ್ಕಳೇ ಆಗೋದಿಲ್ಲ. ಒಬ್ಬರಿಗೆ ಕೋಟಿ ಕೋಟಿ ದುಡ್ಡಿರುತ್ತೆ, ಇನ್ನೊಬ್ಬರಿಗೆ ವಾಸ ಮಾಡಕ್ಕೆ ಮನೆನೂ ಇರೋದಿಲ್ಲ. ದೇವ್ರ ನ್ಯಾಯ ಹಾಗೆ, ಏನೋ ಏರುಪೇರುಗಳೆಲ್ಲ ದೇವ್ರ ನ್ಯಾಯದಲ್ಲಿ ಕಾಮನ್ನು. ಹಾಗಾಗಿ ದೇವ್ರ ನ್ಯಾಯ ಹೀಗೆ ಇರೋದು. ಹಂಗಾದ್ರೆ ಅವ್ರು ಹೇಳಿದ್ರು, ದೇವ್ರ ನ್ಯಾಯ ಬೇಡ ನಮ್ಗೆ, ನಮ್ಗೆ ಮನುಷ್ಯರ ನ್ಯಾಯನೇ ಮಾಡು ಅಂತ. ಈಗ ಮನುಷ್ಯರ ನ್ಯಾಯ ಮಾಡ್ಬೇಕು ಅಂದ ತಕ್ಷಣ ಏನಾಯ್ತು, ಒಂದ್ ಸ್ವಲ್ಪ ಈ ಕಡೆಗೆ ಒಂದ್ ಸ್ವಲ್ಪ ಆ ಕಡೆಗೆ ತಿರ್ಗಾ ಹೆಚ್ಚು ಕಮ್ಮಿ ಮಾಡಕ್ಕೆ ಹೋದ್ರೆ ಅವಾಗ ಅವ್ರು ಹೇಳಿದ್ರು, ಮನುಷ್ಯರು ಹೀಗೆ ತಾನೆ, ಎಲ್ಲ ಪ್ರಪಂಚದಲ್ಲೆಲ್ಲ ನ್ಯಾಯ ಇದೆಯಾ? ಏನ್ ನ್ಯಾಯ ಇಲ್ಲ. ಕೋರ್ಟಲ್ಲಿ ಹೋದ್ರುನು ತುಂಬಾ ಸಾರಿ ಕೊಲೆ ಮಾಡ್ದವನು ಈ ಕಡೆಗೆ ಬಂದ್ಬಿಡ್ತಾನೆ, ಅದರಿಂದ ಮನುಷ್ಯರ ನ್ಯಾಯನೂ ಬೇಡ. ಮತ್ತ ಹಂಗಾದ್ರೆ ಇನ್ನು ಉಳ್ದಿದ್ದು ಯಾವ್ದು? ಉಳ್ದಿದ್ದು ನಾಸಿರುದ್ದೀನ್ ನ್ಯಾಯ, ಅದೇ ಕೊಡಿ ನಮ್ಗೆ. ನಾಸಿರುದ್ದೀನ್ ನ್ಯಾಯ ಕೊಟ್ಟ. ಇವ್ರಿಗೊಂದ್ ಸ್ವಲ್ಪ ಬೆಣ್ಣೆ ಮುದ್ದೆ, ಇವ್ರಿಗೊಂದ್ ಸ್ವಲ್ಪ ಬೆಣ್ಣೆ ಮುದ್ದೆ, ಇನ್ನೊಂದ್ ಸ್ವಲ್ಪ ಬೆಣ್ಣೆ ಮುದ್ದೆ ತಾನು ಇಟ್ಕೊಂಡ. ಇದು ನಾಸಿರುದ್ದೀನ್ ನ್ಯಾಯ ಇದೇನೆ ಅಂತ ಹೇಳಿ ಇದು ಜೋಕ್ ಇದು. ಹಾಗೆ ದೇವ್ರಿಗೆ ನ್ಯಾಯ ಅನ್ಯಾಯ ಅದೆಲ್ಲ ಇರೋದಿಲ್ಲ ಅಂತ ಇದು ಕತೆ, ಇದು ಜೋಕ್. ಸೊ ನನ್ಗೆ ಅನ್ನಿಸ್ತು, ಹಾಗಾಗಿ ನಾವು ಭಗವಂತನ ಬಗ್ಗೆ ಯೋಚನೆ ಮಾಡುವಾಗ ನಮ್ ತರಹ ಇನ್ನೊಂದು ವ್ಯಕ್ತಿ ಅನ್ನೋ ತರ ಯೋಚನೆ ಮಾಡಿದ್ರೆ ಆ ಭಗವಂತ ನಮ್ಗೆ ಏನು ಉಪಯೋಗಕ್ಕೆ ಬರೋದಿಲ್ಲ ಅಲ್ವಾ? ಯಾರು ನಮ್ಗಿಂತ ಹೈಯರ್ ಆಗಿ ಹೈಯರ್ ಕಾನ್ಸಿಯಸ್ನೆಸ್ ಅಲ್ಲಿ ಇರುತ್ತಲ್ಲ, ಅದಕ್ಕೆ ಮಾತ್ರ ಭಗವಂತ ಅಂತ ಕರೆಯೋದಕ್ಕೆ ಸಾಧ್ಯ. Thank you. So ನನ್ನ ಅನಿಸಿಕೆಗಳನ್ನ ಕೇಳೋದಕ್ಕೆ ನೀವೆಲ್ಲ ಸೇರಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು. ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಿ. ಯೂಟ್ಯೂಬ್ನಲ್ಲಿ ಇದನ್ನ ನೋಡಿದವರು ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ನಿಮ್ಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಬೇರೆಯವರಿಗೆಲ್ಲ ಶೇರ್ ಮಾಡಿ.